ಹಾಯ್ ಮತ್ರಿಕ್ಲ ಗುಡ್ ಈವ್ನಿಂಗ್ ಪಂದ್ ಇನಿತ ವಿಡಿಯೋನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಯಾನ್ ಪಿದಡ್ದಿನಿ ಅಮ್ಮನಿಲ್ಲಗ್ ಇತ್ತೆ ನಡತೊಂದು ಪೋವೊಂದುಲ್ಲೆ. ಅಂಚನೆ ಸೋಣ ಶುಕ್ರಾರ ಸಂಕ್ರಾಂತಿ ಬೊಕ್ಕ ವರಮಹಾಲಕ್ಷ್ಮಿ ಪೂಜೆಲ ಉಂಡತೆ. ಅಂಚದೆ ಅಮ್ಮನಿಲ್ಲಗ್ ಪೋವೊಂದುಲ್ಲೆ ದೇವಸ್ಥಾನ ಪೋರೆಂಡುಂದು. ಅಂಚನೆ ಕಾಂಡೆ ನೆಕ್ಸ್ಟ್ ಡೇ ಕಾಂಡೆ ಪೂ ಪೂರ ಕೊಯ್ಯರೆ ಇತ್ತಿನ ಮಲ್ಲಿಗೆ ಇತ್ತೆ ಆಪುಜಿ ಜಾಜಿ ಚೂರು ಆಪುಂಡು. ಅವ್ಲ ಪೂರ ಒಂಚೂರು ಕೊಯ್ಯರೆ ಪೋದು ಕಾಂಡೆದ ಎಂಕಲ ಫಸ್ಟ್ ಕೆಲಸ ಇಪ್ಪುಂಡು ಉಂದು. ಈ ಟೈಮುಡು ಜಾಜಿ ಆಪಿನ ಮಲ್ಲಿಗೆ ಜಾಸ್ತಿ ಆಪುಜಿ. ಅಂಚನೆ ಅವು ಕೊಯ್ದಾದ್ ಬೊಕ್ಕ ಈತೆ ಪೂ ಆದಿತ್ತುಂಡು ಕಟ್ಟುದು ಪೂರ ರೆಡಿ ಮಲ್ತುದು ದೀದ್ ಬೊಕ್ಕ ದೇವಸ್ಥಾನ ಪೋಕ ಪಂದ್. varamahalaxmi ಪೂಜೆ ಇತ್ತುಂಡತೆ ಅಂಚಾದ್ ದೇವಸ್ಥಾನ ಪೋಕ ಪಂದ್. ಬೊಕ್ಕ ಎನ್ನ ಅಮ್ಮ ಉಂಡತೆ ತಡ್ಡೆಗ್ ಪೂ ಪಾಡ್ದಿತ್ತೆರ್. ಉಂದು ನಿಕಲ್ ಇಲ್ಲಡೆ ಏರ್ನಲ್ಲಿ ಪಾಡುವೆರಂದಾಂಡ ಒಂಜಿ ಕಮೆಂಟ್ ಪನ್ಲೆ. ಯಾನ್ ತಡ್ಡೆ ತಜ್ಜಿನ ವೀಡಿಯೋಲ ಪಾಡ್ದಿತ್ತೆ, ಅವೆನ್ ತೂತುಜರಂಡ ತೂಲೆ. ಅಂಚನೆ ಪಂದ್ ಬೊಕ್ಕ ಇತ್ತೆ ನೆಕ್ಸ್ಟ್ ದೇವಸ್ಥಾನಗ್ ಪಿದಡ್ನಿ. ಪೂರ ಒರ ಕಾಂಡೆದ ಕೆಲಸ ಆಯಿನೆಡ್ ಬೊಕ್ಕ ಇತ್ತೆ ದೇವಸ್ಥಾನ ಪೋವೊಂದುಲ್ಲ. ಪಂಡ ಶುಕ್ರಾರಲ ಇತ್ತಿನೆಟ್ ಅಸ್ರದ್ ಮಸ್ತ್ ಲಾಯ್ಕ್ ಆಂಡ್ ದೇವಸ್ಥಾನಗ್ಲ ಪೋರಿಗ್. ಫಸ್ಟ್ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಬಂಟಕಲ್ಗ್ ಪೋಯಿನಿ. ನೆಕ್ಸ್ಟ್ ಬೊಕ್ಕ ಎಂಕಲ್ನ ಊರ್ದ ದೇವಸ್ಥಾನ ದುರ್ಗಾ ಪರಮೇಶ್ವರಿ ಮುಲ್ಕಾಡಿ ದೇವಸ್ಥಾನಗ್ಲ ಪೋದು ಅವ್ಲ ದೇವೆರ್ನ ದರ್ಶನ ಮಲ್ತುದು ಬೊಕ್ಕ ನೆಕ್ಸ್ಟ್ ಇಲ್ಲಗ್ ಪಿರ ಬತ್ತೆ. ಬೊಕ್ಕ ದಾಯೆಗ್ ಪಂಡ ಎಂಕ್ ಇಡೆಗ್ ಎನ್ನ ಹಸ್ಬೆಂಡ್ ಇಲ್ಲ ಪಿರ ರಿಟರ್ನ್ ಬರೊಡಿತ್ತು ಅಮ್ಮನ ಇಲ್ಲಡ್ದ್. ಅಂಚಾದ್ ಯಾನ್ ಬೊಕ್ಕ ಬೇಗನೆ ಅಲ್ತುರ್ದು ಬೈದೆ. ಯಾನ್ ಇನಿ ರಕ್ಷಾಬಂಧನ್ಗ್ ಸ್ಪೆಷಲ್ ಆದ್ ಇಲ್ಲಡ್ ಒಂಜಿ ಸಿಂಪಲ್ ಆಯಿನ ಮಸ್ತ್ ಟೇಸ್ಟ್ ಆಯಿನ sweet ರೆಡಿ ಮಲ್ತೊಂದುಲ್ಲೆ. ನಿಕುಲ್ಲ ಉಂದೆನ್ ಟ್ರೈ ಮಲ್ತುದು ತೂವೊಲಿ. ಮಸ್ತ್ ಕಮ್ಮಿ ಇಂಗ್ರೀಡಿಯೆಂಟ್ ಬೋಡಾಯಿನ ಒಂಜಿ sweet ಉಂದು. ಬೊಕ್ಕ ಸಿಂಪಲ್ ಆದುಂಡು, ಎರೆಗ್ಲ ಮಲ್ಪೊಲಿ. ಇತ್ತೆ ಐಕ್ ಏನ ಪೂರ ಬೋಡುಂದು ತೋಜಾವೆ. ಒಂಜಿ ಮೂಜಿ ಸ್ಪೂನ್ ದತ್ತು ತಾರಯಿ, ಒಂಜಿ ಕಪ್ ದತ್ತು ಕಡಲೆ ಹಿಟ್ಟು, ಬೊಕ್ಕ ಒಂಜಿ ಕಪ್ ದತ್ತು ಸಕ್ಕರೆ, ಮೂಜಿ ಸ್ಪೂನ್ ದತ್ತು ರವ, ಬಾರಿಕ್ ರವ, ಸಪುರ ರವ, ಬೊಕ್ಕ ನೆಯ್ಯಿ ಒಂತೆ, ಡ್ರೈ ಫ್ರೂಟ್. ಒಂದು ಈತ್ ಮೇಯ್ನ್ ಆದ್ ನೆಕ್ಕ್ ಬೋಡು.
ಇತ್ತೆ ನೆಕ್ಸ್ಟ್ ನಮಕ್ ರಕ್ಷಾಬಂಧನ ಬರ್ಪಿನಿ, ಅಂಚಾದ್ ಐಕ್ ಬೋಡಿತ್ತಿನ ಒಂಜಿ sweet ರೆಡಿ ಮಲ್ಪುನು. ಇತ್ತೆ ಗ್ಯಾಸ್ ಕಡಾಯಿ ದೀತೆ, ಕಡಾಯಿ ಚೂರು ಬೆಚ್ಚ ಆವಡ್. ಬೆಚ್ಚಾಯಿನ ಕಡಾಯಿಗ್ ಯಾನಿತ್ತೆ ಒಂಜಿ ಸ್ಪೂನ್ ದತ್ತು ನೆಯ್ಯಿ ಪಾಡೊಂದುಲ್ಲೆ. ನೆಯ್ಯಿ ಯಾನ್ ಫ್ರಿಜ್ ದೀದಿತ್ತೆ, ಅಂಚಾದ್ ಮಸ್ತ್ ಗಟ್ಟಿ ಉಂಡು, ಚೂರು ಮೆಲ್ಟಾರೆ ಟೈಮ್ ತಗೊಂಡು. ಒಂದು ಮೆಲ್ಟ ಒಂದು ಬನ್ನಾಗನೆ ಒಂಜಿ ರವ ಗೆತ್ತೊಂದತೆ ಮೂಜಿ ಸ್ಪೂನ್ ದಾತ್ ಅವೆನ್ನ ಪಾಡ್ದು ಸ್ಲೋ ಫ್ಲೇಮ್ಡ್ ಯಾನೊಂದು ರವನ್ ಪೊತ್ತುದ್ ಗೆತೊನ್ವೆ. ಆಯ್ನಾತ್ ಸ್ಲೋ ಫ್ಲೇಮ್ಡ್ ಪೊತ್ತು ಗೆತೊನ್ಲೆ, ದಾಯೆಗ್ ಪಂಡ ರವ ಕರಂಟರೆ ಬುಡೊಡ್ಚಿ. ಓಲ sweet ಮಲ್ಪನಗ ಐತ ಟೇಸ್ಟ್ ಕರಂಟುಂಡ ಹಾಲಾಪುಂಡು. ಯಾನ್ ಕುಡೊಂಜಿ ಸ್ಪೂನ್ ನೆಯ್ಯಿ ಪಾಡೊಂಡೆ. ಬೊಕ್ಕ ತಾರಾಯಿ ಇತ್ತಿನೆನ್ನ ನೆತ್ತ ಒಟ್ಟಿಗೆ ಫ್ರೈ ಮಲ್ತದ್ ಗೆತೊನ್ವೆನ್. ರವಾ ಬೊಕ್ಕ ತಾರಾಯಿ ರಡ್ಡೆನ್ಲ ಸೇಮ್ ಗೆತೊಂದೆ, ಮೂಜಿ ಮೂಜಿ ಸ್ಪೂನ್ ದಾತ್. ಇತ್ತೆ ತುಲೆ ನೆತ್ತ ಕಲರ್ ಒಂಚೂರು ಚೇಂಜ್ ಆವೊಂದು ಬೈದುಂಡು, ರವಾ ಫ್ರೈ ಆತುಂಡು. ಒಂಜಿ ಬಟ್ಟಲ್ ಗೆಪ್ಪುವೆ. ಕುಡ ರಡ್ಡ್ ಸ್ಪೂನ್ ನೆಯ್ಯಿ ಪಾಡೊಂದಾನು. ಐಕ್ ಒಂಜಿ ಕಪ್ಪು ಕಡಲೆ ಹಿಟ್ಟು ಗೆತೊಂದತೆ, ಅವೇನ್ ಪಾಡುವೆ. ಉಂದುಲಂಚನೆ ಸ್ಲೋ ಫ್ಲೇಮ್ ದೀದ್ ಉಂದೆನ್ ಫ್ರೈ ಮಲ್ಪೊಡು. ನೆಟ್ ಉಂದು sweet ಮಲ್ಪುನೆಟ್ ಉಂದು ಒಂಜಿ ಕೆಲಸ ಮಾತ್ರ ಒಂಚೂರು ಬಂಗದ. ದಾಯೆಗ್ ಪಂಡ ಕಡಲೆ ಹಿಟ್ಟು ಲಾಯ್ಕಾದ್ ಫ್ರೈ ಆತುಜಿ ನನ್ನ ಐತ ಪಜ್ಜಿ ಸ್ಮೆಲ್ ಬರ್ಪುಂಡು, ಅವು ಕಡಲೆ ಹಿಟ್ಟುದ ಸ್ಮೆಲ್ ಬರ್ಪುಂಡು. ಅಂಚಾದ್ ಉಂದೆನ್ ಒಂಜಿ ಸ್ಲೋ ಫ್ಲೇಮ್ಡ್ ನಿಕುಲು ಒಂಜಿ 4 5 ನಿಮಿಷ ನೆಯ್ಲ ಒಂಚೂರು ಪಾಡೊಂದಿಪ್ಪುಲೆ ನಡು ನಡುಟು. ನೆನ್ ಸ್ಲೋ ಫ್ಲೇಮ್ಡ್ ಫ್ರೈ ಮಲ್ತೊಂದಿಪ್ಪುಲೆ. ಬೊಕ ನಮಕ್ ಉಂದೆತ ಫ್ರೈ ಆವನಗ ಸ್ಮೆಲ್ ಬರ್ಪುಂಡು, ಅದಾಗ ಒಂಚೂರು ಕಲರ್ಲ ಚೇಂಜ್ ಆವೊಂದು ಬರ್ಪುಂಡು. ಅದಾಗ ಗ್ಯಾಸ್ ಆಫ್ ಮಲ್ತುಂಡಾಂಡ್. ಉಂದುಲ ಫ್ರೈ ಆವೊಂದು ಬತ್ತುಂಡು. ಉಂದೆನ್ ಒಂಜಿ ಅವೇ ಬಟ್ಟಲ್ಗ್ ಪಾಡೊನ್ವೆ. ಅಂಚನೆ ಕುಡೊಂಜಿ ಸ್ಪೂನ್ ನೆಯ್ಯಿ ಪಾಡ್ದು ಡ್ರೈ ಫ್ರೂಟ್ ಫ್ರೈ ಮಲ್ತ್ ದೆತ್ತೊನ್ವೆ. ಪೂರೆನ್ನ ಒಂಜಿ ಬಟ್ಟಲ್ಗ್ ಪಾಡ್ದು ಗೆತೊನ್ವೆ ಉಂದು ಈತೆನ್ ಫ್ರೈ ಮಲ್ತಿನೇನು. ಡ್ರೈ ಫ್ರೂಟ್ ಜಾಸ್ತಿ ಪಾಡ್ಯಡ ಜಾಸ್ತಿ ಎಡ್ಡೆ ಟೇಸ್ಟ್ಲ ಬರ್ಪುಂಡು. ಇತ್ತೆ ಒಂಜಿ ಕೊಂಡಿಗ್ ಒಂಜಿ ಕಪ್ಪುದ ಸಕ್ಕರೆನ್ ಪಾಡೊಂದೈತೆ, ಆತೆ ನೀರ್ಲ ಪಾಡೊಂದುಲ್ಲೆ. ಒಂದು ಪಾಕ ಬರ್ರೆಗಿಜ್ಜಿ. ಯಾನ್ ಮಲ್ಪುನ sweet ಮಸ್ತ್ ಕಡಕ್ಕಾದ್ ಮೋಂತಾಲ್ ಬರ್ಫಿದ ಲೆಕ್ಕ ಮಸ್ತ್ ಕಡಕ್ ಇಪ್ಪುಜಿ. ಒಂಜಿ ಏಲಕ್ಕಿಲ ಪಾಡೊಂಡೆ. ಉಂದು ಹಲ್ವಾ ಟೈಪುಡು ಒಂತೆ ಸಾಫ್ಟ್ ಆದ್ ಬರ್ಪಿನಂಚಿನ sweet ಉಂದು. ಇತ್ತೆ ಸಕ್ಕರೆ ಪಾಕ ಇತ್ತು ಜೊತೆ ಖಾಲಿ ಕೊದ್ಯದ್ದಿಯೆ. ಉಂದೆನ್ ಪೂರ ಅವೇ ಕಡಾಯಿ ಕೂಡ ಪಾಡೊಂಡೆ. ಒಂತೊಂತೆ ಸಕ್ಕರೆ ಪಾಕ ಪಾಡೊಂದು, ಪಾಕ ಆತುಜಿ, ಸಕ್ಕರೆ ನೀರ್ ಮಲ್ದಿನಾತೆ. ಅವೆನ್ ಒಂತೆಂತೆ ಪಾಡ್ದು ಇತ್ತೆ ಗ್ಯಾಸ್ ಆನ್ ಇಜ್ಜಿ, ಗ್ಯಾಸ್ ಆಫೇ ಉಂಡು. ಸರಿ ಉಂದೆನ್ ಮಿಕ್ಸ್ ಮಲ್ಪುವೆ. ನೆಟ್ ಲಮ್ಸ್ ಇಪ್ಪರೆ ಬಲ್ಲಿ, ದಾಲ ಗಂಟು ಗಂಟು ಇಪ್ಪರೆ ಬಲ್ಲಿ ಅತೆ. ಕಡ್ಲೆ ಹಿಟ್ಟು ನೀರು ಬೂರ್ನಿ ಅಂಚ ಗಂಟು ಆಪುಂಡು. ಐಕಾದ್ ಅವೆನ್ ಸರಿ ಮಿಕ್ಸ್ ಮಲ್ತ್ ಆಯಿ ಬೊಕ್ಕ ಗ್ಯಾಸ್ ಆನ್ ಮಲ್ಪೊಡು.
ಉಂದೆಕ್ ಒಂತೆ ಒಂತೆನೆ ಹದ ತೂವೊಂದು ಬೋಡಾಪುಂಡ ಒಂಜಿ ಕಪ್ಪುದ ನೀರ್ದ ಒಂಜಿ ಕಪ್ ಸಕ್ಕರೆದ ನೀರು ಬೋಡು ಆಂಡಲ ಒರಾನೆ ಪಾಡೊಡ್ಚಿ. ಅವು ಬೊಕ್ಕ ಲಮ್ಸ್ ಕಟ್ ಮಲ್ಪರೆಲ್ಲ ಬಂಗ ಆಪುಂಡು. ಇಂಚ ರೆಡಿ ಮಲ್ತುದ್ದೀಯೆ. ಇತ್ತೆ ಯಾನ್ ಗ್ಯಾಸ್ ಆನ್ ಮಲ್ತೆ. ಗ್ಯಾಸ್ ಲಂಚನೆ ಸ್ಲೋ ಫ್ಲೇಮ್ ಉಂದೆನ್ ಮಿಕ್ಸ್ ಮಲ್ತೊಂದುಲ್ಲೆ. ಉಂದು ಕಡಾಯಿಡ್ದು ಬುಡೊಂದು ಬರೊಡು, ಅದ ಮುಟ್ಟ ಮಿಕ್ಸ್ ಮಲ್ತೊಂದೇ ಇಪ್ಪೊಡು. ಉಂದು ಪಾಕದಲ ಬರ್ರೆಗಿಜ್ಜಿ, ಅಂಚಾದ್ ಉಂದು ತಳ ಬುಡುಪುಣತೆ ಕಡಾಯಿ ಬುಡೊಂದು ಬನ್ನಗ ರೆಡಿ ಆಂಡ್ ಅರ್ಥ. ಇತ್ತೆ ಚೂರು ಸಕ್ಕರೆದ ನೀರುಂಡು, ಅವೆನ್ನ ನಿಕ್ ಪಾಡೊಂದುಲ್ಲೆ ಯಾನ್. ಅಂಚ ಸರಿ ಮಿಕ್ಸ್ ಮಲ್ತೊನುವೆ ಒರ. ಯಾನ್ ಒಂಜೇ ಕಪ್ಪುದ ಮಲ್ದೆ, ಅಂಚದೆನ್ನ ಕಡಾಯಿಡ್ದವು ಮಸ್ತ್ ಚೂರು ತೋಜೊಂದುಂಡು. ಆಂಡ ಎಂಕುಲು ಜನಲ ಚೂರೇ ಉಲ್ಲತೆ, ಜಾಸ್ತಿ ಜಾಸ್ತಿ ಮಲ್ಪುಜಿ ಯಾನ್, ವೇಸ್ಟ್ ಅವರ ಬಲ್ಲಿ ಓಲ. ಇತ್ತೆ ನೆಯ್ಯಿ ಪಾಡುಂಡೆ ಕುಡೊಂಜಿ ಸ್ಪೂನು. ಏತ್ ನೆಯ್ಯಿ ಪಾಡಿಯರ್ ಆತ್ ಎಡ್ಡೆ ಟೇಸ್ಟ್ ಬರ್ಪುಂಡು. ಉಂದು ಎನ್ನ ಮಗನ ಫೇವ್ರೇಟ್ sweet, ಅಂಚಾದ್ ಉಂದೆನ್ ಯಾನ್ ನಿಕಲ್ನೊಟ್ಟುಗು ಶೇರ್ ಮಲ್ತೆ. ಆಕ್ಚುಲಿ ಯಾನ್ ಉಂದೆನ್ನ ಮಗಗೋಸ್ಕರನೇ ಮಲ್ದಿನ್ಲ. ಆಯ್ಗ್ ಕಡಲೆ ಹಿಟ್ಟುಡು ಮಲ್ತಿನ ಲಡ್ಡು ಬೊಕ ಇಂಚ sweet ಪೂರ ಮಸ್ತ್ ಇಷ್ಟ. ಅಂಚದ ಯಾನ್ ಉಂದು ಸ್ವೀಟನ್ ಮಲ್ತಿನಿ. ಬೊಕ ನಿಕುಲ್ಲ ಮಲ್ಪುವರಂದಾಂಡ ರಕ್ಷಾಬಂಧನ್ಗ್ ಇಜ್ಜಿಂಡ ಇತ್ತೆ ನನ ನೆಕ್ಸ್ಟ್ ಗಣಪತಿ ಬರ್ಪುಂಡು, ಒಯ್ಕ್ಲ ನಿಕುಲು ಮಲ್ಪುವರಂದಾಂಡ ಎಡ್ಡೆ sweet ಉಂದು ಟ್ರೈ ಮಲ್ತುದು ತೂಲೆ. ಇತ್ತೆ ಗಟ್ಟಿಯ ಒಂದು ಬತ್ತನತೆ ಉಂದು ಎಡ್ದು ಕಡಾಯಿಡ್ದು ಬುಡೊಂದು ಬರೊಂದುಂಡು. ಇತ್ತೆ ನೆಕ್ಕ್ ಯಾನ್ ಪೊತ್ತು ದೀತಿನ ಡ್ರೈ ಫ್ರೂಟ್ ಪಾಡೊಂದುಲ್ಲೆ. ಉಂದು ಪಾಡ್ದು ಸರಿ ವರ ಮಿಕ್ಸ್ ಮಲ್ಪೆ. ಉಂದು ರೆಡಿ ಆಂಡ್. ಇತ್ತೆ ಗ್ಯಾಸ್ ಆಫ್ ಮಲ್ತ್ ಉಂದೆನ್ ಒಂಜಿ ಪ್ಲೇಟ್ ಪಾಡ್ದು ಗೆತೊನುವೆ. ಇಲ್ಲಿ ಪ್ಲೇಟ್ ಪಾಡ್ದು ರೆಡಿ ಮಲ್ತೆ. ಇಂಚನೆ ನಿಕುಲು ಸ್ಪೂನುಡು ಒಂಜೊಂಜಿ ಸೈಡ್ ಗೆತ್ತದ್ಲ ತಿನೊಲಿ, ಮಸ್ತ್ ಎಡ್ಡೆ ಆಪುಂಡು. ಇಜ್ಜಿಂಡ ಕಟ್ ಮಲ್ತದ್ಲ ತಿನ್ರೆಗ್ ಆಪುಂಡು. ನೆಕ್ ಶೇಪ್ ಆತ್ ಕರೆಕ್ಟ್ ಬರ್ಪುಜಿ, ಪಂಡ ಶೇಪ್ ಬರ್ಪುಂಡು, ಸಾಫ್ಟ್ ಇಪ್ಪುಂಡತೆ ಅಂಚಾದ್. ಅಂಚ ನಿಕಲೆಗ್ ಒವು ಇಷ್ಟ ಆಪುಂಡು ಅಂಚ ಟ್ರೈ ಮಲ್ಪೊಲಿ. ಯಾನ್ಲ ಕಟ್ ಮಲ್ತದ ಆಪುಂಡ ಪಂದ್ ಟ್ರೈ ಮಲ್ತೆ, ಮಸ್ತ್ ಸಾಫ್ಟ್ ಇತ್ತುನು. ಅಂಚದ ಆತ್ ಎಡ್ಡೆ ಶೇಪ್ ಬೈದುಜಿ ಉಂದು. ಶೇಪ್ ಕೊರ್ರೆ ಆಪುಂಡು. ಎನ್ನಲ ತೂಲೆ ಯಾನ್ ತೋಜಾವೆ ನಿಕಲೆ ಕಟ್ ಮಲ್ತದ್ ಎಂಚ ಶೇಪ್ ಬೈದಿನಂದು. ಉಂದು ಶೇಪುಡು ಬರ್ಪುಂಡು, ಮಸ್ತ್ ಪೊರ್ಲಿಜ್ಜಿ ಆಂಡ ಟೇಸ್ಟ್ ಮಸ್ತ್ ಸೂಪರ್ ಆಪುಂಡು. ನಿಕ್ಲೆಗ್ ಉಂದು ಇಷ್ಟ ಆದ್ ಇಪ್ಪುಂದೇನು ಇಷ್ಟ ಆಂಡ ಒಂಜಿ ಲೈಕ್ಲ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರ್ಂಡ ಸಬ್ಸ್ಕ್ರೈಬ್ ಸಪೋರ್ಟ್ ಮಲ್ಪಲೆ ಪಂದ್ ಇನಿತ ವಿಡಿಯೋ ನೀಡೆಗೆ ಎಂಡ್ ಮಲ್ಪುವೆ. Okay, bye.